ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ದೇಶದಲ್ಲಿ ಚುನಾವಣೆ ಫಲಿತಾಂಶ ಬಂದ ನಂತರ ರಾಜ್ಯದಲ್ಲಿ ಕಾಂಗ್ರೆಸ್ ಶಾಸಕ ಪ್ರದೀಪ್ ಈಶ್ವರ್ ಅವರ ರಾಜೀನಾಮೆಗೆ ಹೆಚ್ಚು ಜನರು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಈಗ ಪ್ರದೀಪ್ ಈಶ್ವರ್ ಅವರು ರಾಜೀನಾಮೆ ಕೊಡ್ತಾರೋ ಕೊಡಲ್ವೋ ಅನ್ನೋದರ ಗೊಂದಲಕ್ಕೆ ಸ್ವತಃ ಪ್ರದೀಪ್ ಈಶ್ವರ್ ಅವರೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಏನಾಯಿತು, ಶಾಸಕ ಪ್ರದೀಪ್ ಈಶ್ವರ್ ಕೊಟ್ಟಿರುವಂತಹ ಸ್ಪಷ್ಟನೆ ಏನು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಯಾವಾಗ ಬಿಜೆಪಿ ಡಾಕ್ಟರ್ ಕೆ ಸುಧಾಕರ್ ಅವರನ್ನ ಅಭ್ಯರ್ಥಿಯಾಗಿ ಫೈನಲ್ ಮಾಡ್ತೋ ಆ ನಂತರ ಪ್ರಚಾರಗಳು ಎಲ್ಲವೂ ಕೂಡ ಆರಂಭ ಆಗಿದ್ವು. ಹೀಗೆ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾರಾಮಯ್ಯ ಅವರ ಪರವಾಗಿ ಪ್ರಚಾರ ಮಾಡುವಾಗ ಶಾಸಕ ಪ್ರದೀಪ್ ಈಶ್ವರ್ ಅವರು ಒಂದು ಮಾತನ್ನು ಹೇಳ್ತಾರೆ. ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಒಂದೇ ಒಂದು ಓಟ್ ಏನಾದರೂ ಲೀಡ್ ಬಂದರೂ ಕೂಡ, ಅಂದರೆ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಒಂದೇ ಒಂದು ಓಟ್ ಏನಾದರೂ ಲೀಡ್ ಬಂದರೂ ಕೂಡ ನಾನು ನನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತೀನಿ, ಇನ್ನೆಂದೂ ಕೂಡ ನಾನು ರಾಜಕೀಯವನ್ನು ಪ್ರವೇಶ ಮಾಡೋದಿಲ್ಲ ಅಂತ ಒಂದು ಮಾತನ್ನು ಹೇಳ್ತಾರೆ. ಆನಂತರ ಆ ವಿಡಿಯೋ ಎಲ್ಲ ಕಡೆಗಳು ಕೂಡ ವೈರಲ್ ಆಯಿತು. ಆನಂತರ ನಿನ್ನೆ ಲೋಕಸಭಾ ಚುನಾವಣೆಯ ಫಲಿತಾಂಶವೂ ಕೂಡ ಬಂತು. ಲೋಕಸಭಾ ಚುನಾವಣೆಯ ಫಲಿತಾಂಶ ಬಂದಾಗ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರು ಹತ್ತತ್ರ 1 ಲಕ್ಷ ಮತಗಳ ಅಂತರದಿಂದ ಗೆದ್ದು ಬಿಡ್ತಾರೆ. ಆಗ ಪ್ರದೀಪ್ ಈಶ್ವರ್ ಅವರು ಹಳೇದಾಗಿ ಮಾತನಾಡಿರುವಂತಹ ವಿಡಿಯೋಗಳು ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಯಿತು. ಸೋಷಿಯಲ್ ಮೀಡಿಯಾದಲ್ಲಿ ಆ ವಿಡಿಯೋಗಳು ಕೂಡ ವೈರಲ್ ಆಗಿ ಚಿಕ್ಕಬಳ್ಳಾಪುರ ಕ್ಷೇತ್ರದ ಬಿಜೆಪಿಯ ಕಾರ್ಯಕರ್ತರು ಶಾಸಕ ಪ್ರದೀಪ್ ಈಶ್ವರ್ ಅವರ ರಾಜೀನಾಮೆಗೆ ಪಟ್ಟನ್ನು ಹಿಡಿದ್ರು. ಈಗ ಮಾತನಾಡಿರುವಂತಹ ಶಾಸಕ ಪ್ರದೀಪ್ ಈಶ್ವರ್ ಈ ಬಗ್ಗೆ ಮಾತನಾಡಿದ್ದಾರೆ. ಏನು ಮಾತನಾಡಿದ್ದಾರೆ ಅಂದರೆ, ನಾನು ಕೂಡ ರಾಜೀನಾಮೆ ಕೊಡೋದಕ್ಕೆ ರೆಡಿ ಇದ್ದೇನೆ. ನಾನು ರಾಜೀನಾಮೆ ಕೊಟ್ಟರೆ ಡಾಕ್ಟರ್ ಕೆ ಸುಧಾಕರ್ ಅವರು ಕೂಡ ರಾಜೀನಾಮೆಯನ್ನು ಕೊಡಬೇಕು. ನಾನು ಮತ್ತು ಡಾಕ್ಟರ್ ಕೆ ಸುಧಾಕರ್ ಇಬ್ಬರು ಒಟ್ಟಿಗೆ ಎಲೆಕ್ಷನನ್ನು ಫೇಸ್ ಮಾಡ್ತೀವಿ, ಆಗ ಯಾರು ಗೆಲ್ತಾರೆ ಅನ್ನೋದನ್ನು ನೋಡೋಣ ಅಂತ ಯೂ ಟರ್ನ್ ಹೊಡೆದಿದ್ದಾರೆ ಶಾಸಕ ಪ್ರದೀಪ್ ಈಶ್ವರ್. ಅದರ ಜೊತೆಗೆ ಮಾತನಾಡ್ತಾ ಮಾತನಾಡ್ತಾ ರಕ್ಷಾರಾಮಯ್ಯ ಅವರನ್ನು ಇಲ್ಲಿ ಮೋಸದಿಂದ ಸೋಲಿಸಲಾಗಿದೆ. ರಕ್ಷಾರಾಮಯ್ಯ ಅವರ ಜೊತೆಗೆ ಇದ್ದವರು ರಕ್ಷಾರಾಮಯ್ಯನವರಿಗೆ ನೀವೇ ಗೆಲ್ತೀರಾ ಅಂತ ಹೇಳಿ ಅವರ ಹತ್ರ ದುಡ್ಡು ಇಸ್ಕೊಂಡಂತಹ ಕೆಲವರು ರಕ್ಷಾರಾಮಯ್ಯ ಅವರನ್ನು ಮೋಸದಿಂದ ಸೋಲಿಸಿದ್ದಾರೆ. ಆನಂತರ ಅವರೆಲ್ಲರೂ ಕೂಡ ಪ್ರಚಾರ ಮಾಡ್ತಾ ಇದ್ದಿದ್ದು ಡಾಕ್ಟರ್ ಕೆ ಸುಧಾಕರ್ ಅವರ ಪರವಾಗಿ. ಕೇವಲ ಇಲ್ಲಿ ನಾಟಕವನ್ನು ಮಾಡಿದ್ದಾರೆ. ನಾನು ರಾಜೀನಾಮೆ ಕೊಡೋದಕ್ಕೆ ರೆಡಿ ಇದ್ದೇನೆ, ಆದರೆ ಡಾಕ್ಟರ್ ಕೆ ಸುಧಾಕರ್ ರಾಜೀನಾಮೆಯನ್ನು ಕೊಡ್ತಾರಾ ಅನ್ನುವಂತಹ ಒಂದು ಮಾತನ್ನು ಹೇಳಿ ತಮ್ಮ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಅಂದರೆ ನಾನು ರಾಜೀನಾಮೆ ಕೊಡೋದಿಲ್ಲ. ಪ್ರದೀಪ್ ಈಶ್ವರ್ ಅವರು ಹೇಳುವ ಪ್ರಕಾರ ಯಾವ ತರಹ ಇದೆ ಅಂದರೆ, ಡಾಕ್ಟರ್ ಕೆ ಸುಧಾಕರ್ ಅವರು ಪ್ರದೀಪ್ ಈಶ್ವರ್ ಅವರಿಗೆ ಚಾಲೆಂಜ್ ಮಾಡಿಲ್ಲ. ಚಾಲೆಂಜ್ ಮಾಡಿದ್ದು ಪ್ರದೀಪ್ ಈಶ್ವರ್ ಅವರು ಯಾರಿಗೆ? ಡಾಕ್ಟರ್ ಕೆ ಸುಧಾಕರ್ ಅವರಿಗೆ. ಕೆ ಸುಧಾಕರ್ ಅವರಿಗೆ ಪ್ರದೀಪ್ ಈಶ್ವರ್ ಅವರು ಚಾಲೆಂಜನ್ನು ಮಾಡಿ ಒಂದೇ ಒಂದು ಓಟ್ ಲೀಡಿನಿಂದ ಗೆದ್ದರೆ ನಾನು ರಾಜೀನಾಮೆಯನ್ನು ಕೊಡ್ತೀನಿ ಅಂತ ಹೇಳ್ತಾರೆ. ಈಗ ನೀವು ಕೂಡ ರಾಜೀನಾಮೆಯನ್ನು ಕೊಡಿ ಅಂತ ಕೇಳ್ತಿರಲ್ಲ ಪ್ರದೀಪ್ ಈಶ್ವರ್ ಅವರೇ, ಇದು ಯಾವ ನ್ಯಾಯ ಅಂತ ನಾನು ಕೇಳ್ತೀನಿ. ಯಾಕೆಂದರೆ ಅವರೇನಾದರೂ ಏನಾದರೂ ನಿಮಗೆ ಚಾಲೆಂಜ್ ಮಾಡಿದರೆ ನಾವು ಅವರಿಗೂ ಕೂಡ ಕೇಳ್ತಾ ಇದ್ವಿ, ಡಾಕ್ಟರ್ ಕೆ ಸುಧಾಕರ್ ಅವರಿಗೂ ಕೂಡ ಕೇಳ್ತಾ ಇದ್ವಿ, ಈ ರೀತಿಯಾಗಿ ನೀವು ಚಾಲೆಂಜನ್ನು ಮಾಡಿದ್ರಿ, ಈ ರೀತಿಯಾಗಿ ನೀವು ಮಾತುಗಳನ್ನು ಆಡಿದ್ರಿ, ಈಗ ಮಾತು ತಪ್ತೀರಾ ಅಂತ. ಅಥವಾ ನೀವು ರಾಜೀನಾಮೆ ಆದರೂ ಕೊಡಿ, ಅಥವಾ ಇಲ್ಲ ನಾನು ಆ ಒಂದು ಸಂದರ್ಭದಲ್ಲಿ ಏನೋ ಒಂದು ಉತ್ಸಾಹದಲ್ಲಿ ಜೋಶ್ನಲ್ಲಿ ಈ ತರಹದ ಒಂದು ಮಾತನ್ನು ಆಡಿದ್ದೇನೆ ಅಂತ ಜನತೆಯ ಮುಂದೆ ನೀವು ತಪ್ಪನ್ನು ಒಪ್ಕೊಳ್ಳಿ. ಸೊ ಅದನ್ನು ಬಿಟ್ಟು ಈ ರೀತಿಯಾಗಿ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟವರ ತರಹ ಮಾತನಾಡೋದು ಸರಿಯಿಲ್ಲ. ಡಾಕ್ಟರ್ ಕೆ ಸುಧಾಕರ್ ಅವರು ಯಾಕೆ ರಾಜೀನಾಮೆ ಕೊಡಬೇಕು? ಒಂದು ವಿಚಾರ ಗೆಳೆಯರೇ, ಡಾಕ್ಟರ್ ಕೆ ಸುಧಾಕರ್ ಅವರು ಸ್ಪರ್ಧೆ ಮಾಡಿರುವಂತಹ ಲೋಕಸಭಾ ಕ್ಷೇತ್ರ ಏನು ಇದೆಯಲ್ಲ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ, ಆ ಒಂದು ಕ್ಷೇತ್ರದಲ್ಲಿ ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಆ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ 6 ಕಾಂಗ್ರೆಸ್ನ MLAಗಳಿದ್ದಾರೆ. ಸೊ ನಿಮ್ಮನ್ನೂ ಸೇರಿದಂತೆ 6 ಕಾಂಗ್ರೆಸ್ನ MLA ಇದ್ದಾರೆ. ಸೊ ಹಾಗಾಗಿ ಅವರೆಲ್ಲರೂ ಕೂಡ ಕಾಂಗ್ರೆಸ್ಗೆ ಓಟ್ ಹಾಕಬಹುದಾಗಿತ್ತಲ್ಲ, ನೀವು ಎಲ್ಲ MLAಗಳು ಸೇರಿ ರಕ್ಷಾರಾಮಯ್ಯ ಅವರನ್ನ ಗೆಲ್ಲಿಸ್ಕೊಳ್ಬೋದಾಗಿತ್ತಲ್ಲ. ಆದರೆ ಜನತೆಯ ತೀರ್ಪು ಡಾಕ್ಟರ್ ಕೆ ಸುಧಾಕರ್ ಅವರ ಪರವಾಗಿ ಇತ್ತು. ಅದರ ಜೊತೆಗೆ ನೀವು ಆ ಒಂದು ಒಬ್ಬ ಜರ್ನಲಿಸ್ಟ್ ಜೊತೆ ಮಾತನಾಡ್ತಾ ಇನ್ನೊಂದು ಮಾತನಾಡ್ತೀರಿ, ಚಿಕ್ಕಬಳ್ಳಾಪುರ ಕ್ಷೇತ್ರದ ರಾಜಕೀಯ ಏನನ್ನೋದು ನನಗೆ ಗೊತ್ತಿದೆ, ಡಾಕ್ಟರ್ ಕೆ ಸುಧಾಕರ್ ಅವರನ್ನು ಸೋಲಿಸುವಂತಹ ಟೆಕ್ನಿಕ್ ನನಗೆ ಗೊತ್ತಿದೆ, ರಕ್ಷಾರಾಮಯ್ಯ ಅವರಿಗೆ ಗೊತ್ತಿಲ್ಲ ಹಾಗಾಗಿ ಸೋತರು ಅಂತ. ಸೊ ಅವ್ರಿಗೆ ಗೊತ್ತಿಲ್ಲ ಅಂತ ಅಂದಾಗ ನೀವು ಯಾಕೆ ಮಾಧ್ಯಮಗಳ ಮುಂದೆ ಈ ರೀತಿಯಾದಂತಹ ಸ್ಟೇಟ್ಮೆಂಟನ್ನು ಕೊಟ್ರಿ? ಸೊ ಅದು ಈಗ ಕೌಂಟ್ ಆಗುತ್ತಲ್ವಾ? ಅದರ ಬದಲು ಇಲ್ಲ ನಾನು ಆ ರೀತಿ ಜೋಶ್ನಲ್ಲಿ ಮಾತನಾಡಿದ್ದೆ ಅಂತ ಒಪ್ಕೊಳ್ಳೋದು ಸರಿ ಅಂತ ಅನ್ಸತ್ತೆ. ಅಥವಾ ರಾಜೀನಾಮೆ ಕೊಡ್ತೀರಾ ಕೊಡಿ, ನೀವು ಹೇಳಿದ ಮಾತಿಗೆ ನೀವು ತಪ್ಪವರಲ್ಲ ಅಂತ ನಮಗೂ ಕೂಡ ಗೊತ್ತು, ತುಂಬ ಚೆನ್ನಾಗಿಯೇ ಗೊತ್ತು. ಸೊ ಹಾಗಾಗಿ ನೀವು ರಾಜೀನಾಮೆಯನ್ನು ಕೊಡೋದಕ್ಕೆ ರೆಡಿ ಇದ್ದರೆ ಸೊ ರೆಡಿ ಇರಿ. ಅದು ಬಿಟ್ಟು ಸುಧಾಕರ್ ಅವರ ರಾಜೀನಾಮೆ ಕೇಳುವಂತಹ ನೈತಿಕತೆ ನಿಮಗೆ ಇಲ್ಲ. ಸೊ ಇನ್ನೊಂದು ವಿಚಾರ ಗೆಳೆಯರೆ, ಡಾಕ್ಟರ್ ಕೆ ಸುಧಾಕರ್ ಅವರು ಈ ಹಿಂದೆ ಏನೋ ಆಗಿರಬಹುದು, ಅಲ್ಲಿ ಸೋತಿದ್ದಾರೆ. ಆದರೆ ಈಗ ಡಾಕ್ಟರ್ ಕೆ ಸುಧಾಕರ್ ಅವರು ಅಲ್ಲಿ ಗೆದ್ದಿದ್ದಾರೆ ಅಂದರೆ ಅದು ಜನತೆ ಕೊಟ್ಟಂತಹ ತೀರ್ಪು. ಆ ಒಂದು ತೀರ್ಪಿಗೆ ನಾವು ಗೌರವವನ್ನು ಕೊಡಲೇಬೇಕು. ಇಲ್ಲ ಅಂದರೆ ಜನತೆಯ ತೀರ್ಪನ್ನು ನಾವು ಅವಮಾನಿಸಿದ ಹಾಗೆ ಆಗತ್ತೆ. ಸೊ ಇದು ಗೆಳೆಯರೇ ಅಸಲಿಯ ವಿಚಾರ. ಇನ್ನು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಒಂದಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಕೂಡ ಪ್ರದೀಪ್ ಈಶ್ವರ್ ಅವರು ಮಾಡಿದ್ದಾರೆ, ಅದನ್ನು ನಾವು ಅಲ್ಲಗಳೆಯೋ ಹಾಗಿಲ್ಲ. ಪ್ರದೀಪ್ ಈಶ್ವರ್ ಅವರು ಒಂದಷ್ಟು ಅಭಿವೃದ್ಧಿ ಕಾರ್ಯಗಳಾಗಿರ್ಬೋದು, ಆ್ಯಂಬುಲೆನ್ಸ್ನ ತರಿಸುವಂತಹ ವ್ಯವಸ್ಥೆಗಳು ಇದೆಲ್ಲವನ್ನೂ ಕೂಡ ಮಾಡಿದ್ದಾರೆ. ಇಂತಹ ಕೆಲಸಗಳಿಗೆ ನನ್ನ ಮೆಚ್ಚುಗೆಯೂ ಕೂಡ ಇದೆ. ಇದೇ ಪ್ರದೀಪ್ ಈಶ್ವರ್ ಅವರು ಒಳ್ಳೆಯ ಕೆಲಸ ಮಾಡಿದ್ದಾಗ ಹಾಡಿ ಹೊಗಳಿದ್ದೇನೆ ಕೂಡ ನಾನು. ಸೊ ಪ್ರದೀಪ್ ಈಶ್ವರ್ ಅವರು ಈ ರೀತಿಯಾದಂತಹ ಮಾತುಗಳಿಂದ ಟ್ರೋಲ್ಗೆ ಒಳಗಾಗೋದು, ಈ ರೀತಿಯಾದಂತಹ ಮಾತುಗಳಿಂದ ನಾನು ಯಾವಾಗಲೂ ಟ್ರೆಂಡಿಂಗ್ನಲ್ಲಿ ಇರಬೇಕು ಅಂತ ಏನಾದರೂ ಬಯಸ್ತಾ ಇದ್ದಾರೋ ಇಲ್ವೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಪ್ರದೀಪ್ ಈಶ್ವರ್ ಅವರ ಈ ಒಂದು ಮಾತು ಬಿಜೆಪಿಗೆ ಒಂದು ರೀತಿಯಾಗಿರುವಂತಹ ಅಸ್ತ್ರ ಆಗಿದೆ. ಪ್ರದೀಪ್ ಈಶ್ವರ್ ಅವರ ಈ ಮಾತಿಗೆ ಡಾಕ್ಟರ್ ಕೆ ಸುಧಾಕರ್ ಅವರು ಕೂಡ ಟಾಂಗ್ ಕೊಟ್ಟಿದ್ದಾರೆ. ಪ್ರದೀಪ್ ಈಶ್ವರ್ ಅವರು ತುಂಬ ಅಂದರೆ ತುಂಬ ಪ್ರಬುದ್ಧ ರಾಜಕಾರಣಿ, ನಾನು ಅವರಷ್ಟು ಪ್ರಬುದ್ಧವಾಗಿರುವಂತಹ ರಾಜಕಾರಣಿ ಅಲ್ಲ ಅಂತ ಹೇಳುವ ಮೂಲಕ ಪ್ರದೀಪ್ ಈಶ್ವರ್ ಅವರ ಮಾತಿಗೆ ಡಾಕ್ಟರ್ ಕೆ ಸುಧಾಕರ್ ಟಾಂಗು ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಪ್ರದೀಪ್ ಈಶ್ವರ್ ಅವರ ಈ ಮಾತು ಸಿದ್ದರಾಮಯ್ಯ ಸರ್ಕಾರಕ್ಕೆ ಮುಜುಗರ ತರಿಸತ್ತಾ ಏನು ಅನ್ನೋದನ್ನು ಕಾದು ನೋಡಬೇಕು. ಯಾಕೆ ಅಂದರೆ ಸದ್ಯದ ಪರಿಸ್ಥಿತಿಗೆ ಎಲ್ಲರೂ ಕೂಡ ಕೇಂದ್ರ ಸರ್ಕಾರದತ್ತ ಎಲ್ಲರ ಒಂದು ಚಿತ್ತ ಇದೆ. ಅದಾದ ಮೇಲೆ ಇದು ಇಲ್ಲಿಗೆ ಹೋಗಿಬಿಟ್ರೆ ಓಕೆ, ಅಥವಾ ಇದು ಇನ್ನೇನಾದರೂ ಹೆಚ್ಚಾದರೆ ಪ್ರದೀಪ್ ಈಶ್ವರ್ ಅವರು ರಾಜೀನಾಮೆ ಕೊಡ್ತಾರಾ ಇಲ್ವಾ ಅನ್ನೋದನ್ನು ಕಾದು ನೋಡಬೇಕು. ಇದರ ಜೊತೆಗೆ ಗೆಳೆಯರೇ, ಪ್ರದೀಪ್ ಈಶ್ವರ್ ಅವರ ಮನೆಗೆ ಯಾರೋ ಕಿಡಿಗೇಡಿಗಳು ಕಲ್ಲನ್ನು ತೂರಿದ್ದಾರೆ. ನಿನ್ನೆ ರಾತ್ರಿ ಈ ಒಂದು ಕೆಲಸ ಆಗಿದೆ. ಯಾವಾಗ ಡಾಕ್ಟರ್ ಕೆ ಸುಧಾಕರ್ ಅವರು ಒಂದು ರೀತಿಯಾಗಿ ಗೆಲ್ತಾರೆ ಅಂತ ಗೊತ್ತಾದ ಮೇಲೆ ಅಥವಾ ಅವರು ಗೆದ್ದಾದ ಮೇಲೆ ಈ ರಿಸಲ್ಟ್ ಬಂದಂತಹ ಬೆನ್ನಲ್ಲೇ ಶಾಸಕರ ಮನೆಯ ಮೇಲೆ ಕಲ್ಲನ್ನು ತೂರಾಡಿದ್ದಾರೆ. ಇದು ಕೂಡ ತಪ್ಪು ಗೆಳೆಯರೇ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ರೀತಿಯಾದಂತಹ ಕೆಲಸವೂ ಕೂಡ ಮಾಡೋದು ತಪ್ಪು. ಅವರು ಯಾರಿದ್ದಾರೆ ಅವರನ್ನು ಇಮಿಡಿಯೇಟ್ ಆಗಿ ಬಂಧಿಸಬೇಕು. ಡಾಕ್ಟರ್ ಕೆ ಸುಧಾಕರ್ ಅವರು ಕೂಡ ಈ ಒಂದು ಬಂಧನಕ್ಕೆ ಅಲ್ಲಿನ ಪೊಲೀಸರಿಗೆ ಒಂದು ರೀತಿಯಾಗಿ ಒತ್ತಡವನ್ನು ಕೂಡ ಹೇರಬೇಕು. ಒಟ್ಟಾರೆಯಾಗಿ ಪ್ರದೀಪ್ ಈಶ್ವರ್ ಮತ್ತು ಡಾಕ್ಟರ್ ಕೆ ಸುಧಾಕರ್ ಅವರ ಜಟಾಪಟಿ ಇನ್ನೂ ಕೂಡ ಮುಂದುವರೆದರೂ ಅಚ್ಚರಿ ಪಡಬೇಕಾಗಿಲ್ಲ. ಇದಾಗಿತ್ತು ಗೆಳೆಯರೇ ಪ್ರದೀಪ್ ಈಶ್ವರ್ ಅವರ ರಾಜೀನಾಮೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.